ಮೂರು ಸನ್ಯಾಸಿಗಳು ಮೂರು ವಿಧದಲ್ಲಿ ಇರ್ತಾರೆ. ಮಠಾಧಿಪತಿ, ದೇಶ ಸಂಚಾರಿ, ಗೃಹಸ್ಥಾಶ್ರಮ ತಿಳಿಸ್ಕೊಟ್ಟಿದ್ದೀನಿ, ಸಾಕಷ್ಟಿದೆ. ಓಂ ಶಾಂತಿ. ನಿಮಗೆ ಹಾಗೂ ನಿಮ್ಮನ್ನ ಯಾರು ಇಷ್ಟಪಡ್ತಾರೆ ಒಳ್ಳೆಯವರು, ಎಲ್ಲರೂ ಒಳ್ಳೆಯದಾಗಲಿ. ಇವರೇ, ನನ್ನ ವೀಡಿಯೋಗಳಲ್ಲಿ ನೀವು ನಾನು ಜುಟ್ಟು ಹಾಕ್ಕೊಂಡಿರೋದು ನೋಡಿದ್ರಿ, ಈ ಥರ ಕೂದಲು ಬಿಟ್ಕೊಂಡು ಹಿಂಗಿರೋದು ನೋಡಲಿಲ್ಲ. ಹಾಗೆ ಹಿಂದ್ಗಡೆ ಗ್ರೀನ್ ಕಲರ್ ಕಾಣಿಸ್ತಾ ಇದೆ. ನನ್ನ ರೂಮಲ್ಲಿ ಇಲ್ಲ ಅಂತ ನಿಮಗೆ ಕನ್ಫರ್ಮ್ ಆಗಿದೆ. ಯಾರು ನನ್ನ ವೀಡಿಯೋಗಳು ನೋಡಿದ್ರಿ, ಯಾರು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರಿ, ನಿಮಗೆ ಮಾತ್ರ ಅರ್ಥ ಆಗುತ್ತೆ, ಹೊಸಬರಿಗೆ ಗೊತ್ತಿರಲ್ಲ. ಇವರೇ, ನಾನೀಗ ಹೊಸ ತಿರುಮಕುಡಲು, ಹೊಸ ತಿರುಮಕುಡಲು, ಟಿ ನರಸೀಪುರ, ಮೈಸೂರು ಜಿಲ್ಲೆ, ಮೈಸೂರು ಜಿಲ್ಲೆ ಟಿ ನರಸೀಪುರ, ಹೊಸ ತಿರುಮಕುಡಲು ಇಲ್ಲಿದ್ದೀನಿ ಈಗ ನಾನು. ಮಂಜುನಾಥ್ ಎನ್ ಅವ್ರ ಮನೆ ಇದು. ಅವ್ರ ಮನೆಯಲ್ಲಿ ನಾನಿದ್ದೀನಿ ಈಗ. ಅವ್ರದ್ದೊಂದು ಮನೆ ಇದು. ಈ ಮನೆಯಲ್ಲಿ ನಾನು ಉಳ್ಕೊಂಡಿದ್ದೀನಿ. ಹಂಗಂತ ಅವರು ಈ ಮನೆಯಲ್ಲಿ ಸಂಸಾರ ಇಲ್ಲ, ಬೇರೆ ಕಡೆ ಅವರು ಸಂಸಾರ ಇರೋದು. ಇಲ್ಲಿ ನಾನು ಉಳ್ಕೊಂಡಿದ್ದೀನಿ. ನಾನು ಏತಕ್ಕಾಗಿ ಇಲ್ಲಿ ಬಂದಿದ್ದೀನಿ ಅಂದರೆ, ಟಿ ನರಸೀಪುರ ಹೊಸ ತಿರುಮಕುಡಲು ಸರ್ಕಲ್, ಹೊಸ ತಿರುಮಕುಡಲು ಸರ್ಕಲಲ್ಲಿ ಶ್ರೀ ಕ್ಷೇತ್ರ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನ, ಶ್ರೀ ಕ್ಷೇತ್ರ, ಕಪಿಲಾ ನದಿ ಮತ್ತು ಕಾವೇರಿ ನದಿ ಸಂಗಮದ ಪಕ್ಕದಲ್ಲೇ ಟಿ ನರಸೀಪುರ ಹೊಸ ತಿರುಮಕೂಡಲು ಸರ್ಕಲಲ್ಲಿ, ಹೊಸ ತಿರುಮಕೂಡಲು ಸರ್ಕಲ್ ಇದೆಯಲ್ಲ, ಅಲ್ಲೇ ಪಕ್ಕದಲ್ಲೇ ಇದೆ ದೇವಸ್ಥಾನ. ಇಲ್ಲಿ ದೀಕ್ಷೆ ಕೊಡಲಿಕ್ಕೆ ಇವತ್ತು ತಾರೀಕು 3, ಇವತ್ತು ಗುರುವಾರ, ನವರಾತ್ರಿ ಮೊದಲನೇ ದಿನ. ಇವತ್ತು ನವರಾತ್ರಿ ಮೊದಲನೇ ದಿನ, 3ನೇ ತಾರೀಕು ಗುರುವಾರ, ಇವತ್ತು 2024ನೇ ಇಸ್ವಿ. ಈ ದಿನ ನಾನು 8 ಗಂಟೆ ಮೇಲೆ, ಬೆಳಗ್ಗೆ 8 ಗಂಟೆ ಮೇಲೆ ನಾನು ದೀಕ್ಷೆ ಕೊಡ್ತೀನಿ. ಬೆಳಗ್ಗೆ 8 ಗಂಟೆ ಮೇಲೆ ದೀಕ್ಷೆ ಕೊಡ್ತೀನಿ. ಈಗ ಸಮಯ ಒಂದು ಹತ್ರ ಹತ್ರ 7 ಗಂಟೆ ಆಗ್ತಾಯಿದೆ. ಈಗ ಸಮಯ 7 ಗಂಟೆ ಆಗ್ತಾಯಿದೆ. ನಾನು ನಿಮ್ಮ ಹತ್ರ ಮಾತಾಡ್ತಾಯಿದ್ದೀನಿ, ದೀಕ್ಷೆ ಕೊಡ್ತಾಯಿದ್ದೀನಿ ಇವತ್ತು. ಅದೆಲ್ಲ ನಾನು ಅಪ್ಲೋಡ್ ಮಾಡ್ತೀನಿ. ಅದರಲ್ಲಿ ಇದು ಪಾರ್ಟ್ 1 ಅಂತ ತಿಳ್ಕೊಳ್ಳಿ.
ಪಾರ್ಟ್ 1 ಅಂತ ತಿಳ್ಕೊಳ್ಳಿ. ನಾನು ವರ್ಣಾಶ್ರಮಗಳ ಬಗ್ಗೆ ಮೊದಲಿಗೆ ಹೇಳ್ಕೊಡ್ತೀನಿ. ಋಷಿಮುನಿಗಳು, ಸಾಧುಗಳು ಎಲ್ಲ ದೀಕ್ಷೆ ಕೊಡ್ತಾರಲ್ಲ, ಅದರಲ್ಲಿ ಎಷ್ಟು ಟೈಪ್ ಇರ್ತಾರೆ ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ. ಸಾಕಷ್ಟು ಟೈಪ್ ಇರುತ್ತೆ, ಅದರಲ್ಲೊಂದು 3 ಟೈಪ್ ನಾನು ನಿಮಗೆ ಹೇಳ್ಕೊಡ್ತೀನಿ ಇವತ್ತು. ಇಲ್ಲಿಂದ ಧ್ಯಾನ, ತಪಸ್ಸು, ಯೋಗ ಮಾಡೋದು ಹೇಗೆ ಅಂತ ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಆ ರೀತಿ ಮಾಡಿ ಹೇಳ್ಕೊಡ್ತೀನಿ. ಕುಂಡಲಿನಿ ಸಾಧನೆ ಬಗ್ಗೆ ಹೇಳ್ಕೊಡ್ತೀನಿ, ಸರಿನಾ? ಇವತ್ತು ಅಲ್ಲಿ ದೀಕ್ಷಾ ಕಾರ್ಯಕ್ರಮ ಇದೆ, ಆ ವಿಡಿಯೋಗಳೆಲ್ಲ ನಾನು ಆದಷ್ಟು ನಿಮಗೆ ತಿಳಿಸ್ಕೊಡ್ತೀನಿ ಯಾವ ರೀತಿ ದೀಕ್ಷಾ ಕಾರ್ಯಕ್ರಮ ನಡೆಯುತ್ತೆ ಇವತ್ತು ಅಂತ, ಸರಿನಾ? ಈ ವಿಡಿಯೋನ ಕೊನೆಯ ತನಕ ನೋಡಿ, ವರ್ಣಾಶ್ರಮಗಳ ಬಗ್ಗೆ ತಿಳ್ಕೊಳ್ಳಿ, ದೀಕ್ಷೆ ಯಾವ ರೀತಿ ಕೊಡ್ತೀವಿ, ಆಮೇಲೆ ಯಾವ ರೀತಿ ಸಾಧನೆ ಮಾಡೋದು, ಯೋಗ ಸಾಧನೆ, ಇದರ ಬಗ್ಗೆ ಎಲ್ಲ ಮಾಹಿತಿ ಇರುತ್ತೆ ನೆಕ್ಸ್ಟು ಪಾರ್ಟ್ 1, ಪಾರ್ಟ್ 2, 3, ಓಕೆನಾ? ಇವರೇ ದೇಶ ಸಂಚಾರಿ, ಮಠಾಧಿಪತಿ, ವಾನಪ್ರಸ್ಥ, ಹಾಗೆ ಬ್ರಹ್ಮಚರ್ಯ ಅಥವಾ ಗೃಹಸ್ಥಾಶ್ರಮ, ಇವು ದೀಕ್ಷೆ ತಗೊಳ್ತಾರಲ್ಲ ಗುರುಗಳ ಹತ್ರ ಶಿಷ್ಯರು, ಅವರು ಮುಖ್ಯವಾಗಿ ಇದನ್ನು ತಿಳ್ಕೊಬೇಕು. ದೀಕ್ಷೆ ಯಾರು ತಗೊಳ್ತಾರೆ ಗುರುಗಳ ಹತ್ರ ಅವರು ಮುಖ್ಯವಾಗಿ ಇದನ್ನು ತಿಳ್ಕೊಬೇಕು. ಹಾಗೆ ಈ ಗುರುಗಳು ಯಾರು, ನಮ್ಮಂಥ ಗುರುಗಳು ಯಾವ ರೀತಿ ಯಾವ್ಯಾವ ಟೈಪ್ ಅಂದರೆ ಯಾವ್ಯಾವ ಬೇರೆ ಬೇರೆ ರೀತಿ ಇರ್ತಾರೆ, ಅದ್ರ ಬಗ್ಗೆ ನಾನು ಹೇಳಿದ್ದೀಗ. ಗೃಹಸ್ಥಾಶ್ರಮ, ವಾನಪ್ರಸ್ಥ, ದೇಶ ಸಂಚಾರಿ, ಬ್ರಹ್ಮಚರ್ಯ, ಗೊತ್ತಾಯ್ತಲ್ಲ? ಇವರು ಬೇರೆ ಬೇರೆ ಗುರುಗಳು, ಅವರ ನಡವಳಿಕೆ, ಅವರ ರೀತಿ ನೀತಿಗಳು, ಅವರ ಸಿದ್ಧಾಂತಗಳು ಎಲ್ಲವೂ ವಿಭಿನ್ನವಾಗಿರ್ತವೆ. ನೀವು ನೋಡಿರ್ಬೋದು ಅಘೋರಿಗಳು. ಯಾರು ಅಘೋರಿಗಳು? ಅಘೋರಿಗಳಂದರೆ ನಾಗಾ ಸಾಧುಗಳು. ಯಾರು? ನಾಗ ಸಾಧುಗಳು. ನಾಗಾ ಸಾಧುಗಳನ್ನು ನೀವು ಯೂಟ್ಯೂಬಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ, ಟಿವಿಗಳಲ್ಲಿ, ಪೇಪರ್ನಲ್ಲಿ, ಮಾಧ್ಯಮಗಳಲ್ಲೆಲ್ಲ ನೀವು ನೋಡಿರ್ತೀರ ನಾಗಾ ಸಾಧುಗಳನ್ನು.
ಅವ್ರ ಬಗ್ಗೆ ಒಂದಷ್ಟು ನೀವು ಮಾಹಿತಿಯನ್ನು ಪಡ್ಕೊಂಡಿರ್ತೀರ. ಇನ್ನು ಮಠಾಧಿಪತಿಗಳು ಮಠಗಳಲ್ಲಿ ವಾಸ ಮಾಡ್ತಾರಲ್ಲ, ಅವ್ರ ಬಗ್ಗೆನೂ ತಿಳ್ಕೊಂಡಿರ್ತೀರ. ಹಾಗೆ ಕೆಲವರು ಮನೆಗಳ ಹತ್ರ ಭಿಕ್ಷೆ ಬರ್ತಾರೆ, ಭಿಕ್ಷೆ ಹಾಕ್ಸ್ಕೊಳ್ಳೋಕ್ಕೆ ಸನ್ಯಾಸಿಗಳು ಬರ್ತಾರೆ, ಸಾಧುಗಳು, ಅವ್ರ ಬಗ್ಗೆನೂ ನೋಡಿದ್ದೀರ. ಆದರೆ ಇದರ ಡಿಫ್ರೆಂಟ್ ಏನು? ಡಿಫ್ರೆಂಟ್ ಯಾಕಂದರೆ ಎಲ್ಲರೂ ಗಡ್ಡ ಬಿಟ್ಟಿರ್ತಾರೆ, ಕೂದಲು ಹಾಕಿರ್ತಾರೆ, ಕೂದಲು ಬಿಟ್ಟಿರ್ತಾರೆ, ಕಾವಿ ಬಟ್ಟೆ ಹಾಕಿರ್ತಾರೆ, ಅಥವಾ ಇನ್ನೇನೋ ಒಂದು ವೈಟ್ ಆ್ಯಂಡ್ ವೈಟ್ ಬಟ್ಟೆ ಕೂಡ ಹಾಕಿರ್ತಾರೆ. ಕೆಲವರು ಮಠಗಳಲ್ಲಿರೋರು ಈ ಕೂದಲು ಗೀದಲು ಏನೂ ಇರಲ್ಲ, ಅವರು ಫುಲ್ಲು ಕೂದಲು ತೆಗೆಸ್ಬಿಟ್ಟಿರ್ತಾರೆ ಅಲ್ವಾ? ಡಿಫ್ರೆಂಟ್ ಏನು? ಎಷ್ಟೋ ಮಂದಿಗೆ ವಿಚಾರ ಗೊತ್ತಿರಲ್ಲ ಡಿಫ್ರೆಂಟ್ ಏನು ಅಂತ. ಸಾಧುಗಳಂದ್ರೇನು, ಸನ್ಯಾಸಿಗಳಂದ್ರೇನು, ಮಠಾಧಿಪತಿಗಳಂದ್ರೇನು, ಬ್ರಹ್ಮ ಹಾಗೇ ಋಷಿಮುನಿಗಳಂದ್ರೇನು, ಇದು ಡಿಫ್ರೆಂಟೇ ಗೊತ್ತಿರಲ್ಲ. ಆದರೆ ಇಲ್ಲಿ ಡಿಫ್ರೆಂಟ್ ಇರುತ್ತೆ, ವ್ಯತ್ಯಾಸ ಇರುತ್ತೆ ಎಲ್ಲರಿಗೂ ಬೇರೆ ಬೇರೆ, ಅವರ ಜೀವನ ಶೈಲಿಯಲ್ಲಿ ವ್ಯತ್ಯಾಸ ಇರುತ್ತೆ. ನಾನು ಒಂದೊಂದಾಗಿ ನಿಮ್ಗೆ ಹೇಳ್ತೀನಿ. ಮೊದಲಿಗೆ ಮಠಾಧಿಪತಿಗಳ ಬಗ್ಗೆ ಬರೋಣ. ನೋಡಿ, ಒಂದು ಮಠ ಚಿಕ್ಕದಿರಲಿ ದೊಡ್ಡದಿರಲಿ, ಆ ಮಠಕ್ಕೆ ಕೆಲವು ಸಾರಿ ಚಿಕ್ಕ ಅಂದರೆ ಚಿಕ್ಕ ಚಿಕ್ಕ ಆಸ್ತಿ ಇರುತ್ತೆ ಮಠಕ್ಕೆ, ಆದಾಯದ ಮೂಲಗಳಿರುತ್ತೆ. ಬೇರೆ ಬೇರೆ ಕಡೆಯಿಂದ ಒಂದು ಮಠಕ್ಕೆ ಆದಾಯ ಬರುತ್ತೆ, ಅಥವಾ ಬರದೇನೂ ಇರ್ಬೋದು. ಕೆಲವು ಮಠಗಳಿಗೆ ದೊಡ್ಡ ದೊಡ್ಡ ಆದಾಯ ಇರುತ್ತೆ, ಎಷ್ಟೋ ಸ್ಕೂಲುಗಳು, ಕಾಲೇಜುಗಳು, ಆಸ್ಪತ್ರೆಗಳು, ಹಾಗೆ ಆಸ್ತಿ ಇರುತ್ತೆ ಕೆಲವು ದೊಡ್ಡ ದೊಡ್ಡ ಮಠಗಳಿಗೆ. ಆದರೆ ಇಲ್ಲಿ ಚಿಕ್ಕ ಮಠ ಆಗಲಿ ದೊಡ್ಡ ಮಠ ಆಗಲಿ, ಅದಕ್ಕೆ ಆದಾಯ ಇರಲಿ ಆದಾಯ ಇಲ್ಲದೆ ಹೋಗಲಿ, ಒಬ್ಬರು ಮಠಾಧಿಪತಿ ಅಂತ ಇರಬೇಕು. ಕೆಲವು ಕಡೆ ಟ್ರಸ್ಟಿಗಳಿರುತ್ತೆ. ಟ್ರಸ್ಟ್ ಅಂದರೆ ಟ್ರಸ್ಟ್ ಮಾಡ್ಕೊಂಡಿರ್ತಾರೆ, ಅಲ್ಲೆಲ್ಲ ಮೆಂಬರ್ಸ್ ಇರ್ತಾರೆ, ಅವ್ರಿಗೊಬ್ಬ ಸೆಕ್ರೆಟ್ರಿ, ಖಜಾಂಚಿ, ಅಧ್ಯಕ್ಷ ಅಂತ ಇರ್ತಾರೆ. ಅಲ್ಲಿ ಮಠಾಧಿಪತಿನೇ ಅಧ್ಯಕ್ಷ ಆಗಿರ್ಬೋದು, ಹೇಳೋಕ್ಕೆ ಬರಲ್ಲ. ಮಠಾಧಿಪತಿನೇ ಅಧ್ಯಕ್ಷ. ಅವ್ರು ಯಾವ ರೀತಿ ಇರ್ಬೋದು, ಈ ರೀತಿ ಕಾವಿ ಬಟ್ಟೆ ಹಾಕ್ಕೊಂಡು ಇರ್ಬೋದು. ಕಾವಿ ಬಟ್ಟೆ ಹಾಕ್ಕೊಂಡಿರೋ, ಗಡ್ಡ ಬಿಟ್ಕೊಂಡಿರೋ ಆ ವ್ಯಕ್ತಿ ಇಲ್ಲ ಹೆಂಡ್ತಿ ಮಕ್ಕಳು ಇದ್ದು ಅವ್ರನ್ನೆಲ್ಲ ಬಿಟ್ಟು ಇಲ್ಲಿರ್ಬೋದು, ಅಥವಾ ಮದುವೆನೇ ಮಾಡ್ಕೊಳ್ದೆ ಗುರುಗಳ ಹತ್ರ ದೀಕ್ಷೆ ತಗೊಂಡು ಮಠಕ್ಕೆ ಅಧಿಪತಿ ಆಗಿರ್ಬೋದು. ಅಂದರೆ ಮದುವೆ ಮಾಡ್ಕೊಂಡಿರಲ್ಲ, ಮಠಕ್ಕೆ ಅಧಿಪತಿ ಆಗಿರ್ತಾರೆ. ಕೆಲವು ಕಡೆ ಮದುವೆ ಮಾಡ್ಕೊಳ್ಳೋಂಗಿಲ್ಲ ರೂಲ್ಸ್ ಪ್ರಕಾರ, ಕೆಲವು ಕಡೆ ರೂಲ್ಸ್ ಪ್ರಕಾರ ಮದುವೆ ಮಾಡ್ಕೊಳ್ಳೋಂಗಿಲ್ಲ.
ಮಠಗಳಲ್ಲಿ. ಕೆಲವು ಕಡೆ ಮದುವೆ ಮಾಡ್ಕೊಂಡಿರ್ತಾರೆ, ಮಕ್ಕಳು ಇರ್ತಾರೆ, ಸಂಸಾರನೂ ಇರುತ್ತೆ, ಕಾವಿ ಬಟ್ಟೆನೂ ಹಾಕಿರ್ತಾರೆ ಕೆಲವು ಕಡೆ. ಇಲ್ಲಿ ಎಲ್ಲ ರೀತಿಯಲ್ಲೂ ಬೇರೆ ಬೇರೆಯೇ ಇರುತ್ತೆ ಅವರ ಸಿದ್ಧಾಂತಗಳು, ತತ್ವಗಳು. ಗೊತ್ತಾಯ್ತಲ್ಲ? ಏನು ಹೇಳಿದೆ? ಬ್ರಹ್ಮಚಾರಿ ಆಗಿ ಹೆಂಡತಿ ಮಕ್ಕಳು ಇಲ್ಲದೆ ತನ್ನ ಕುಟುಂಬದವರು ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲರನ್ನೂ ಬಿಟ್ಟು ಮಠಾಧಿಪತಿ ಆಗಿರ್ತಾರೆ. ದೀಕ್ಷೆ ತಗೊಂಡು ಗುರುಗಳ ಹತ್ರ ಮಠಕ್ಕೆ ಅಧಿಪತಿ ಆಗಿರ್ತಾರೆ, ಅಥವಾ ಮಠದಲ್ಲಿ ಸೇರಿಕೊಂಡು ಸೇವೆ ಮಾಡ್ತಿರ್ತಾರೆ, ಮಠದ ಸೇವೆ ಮಾಡ್ತಿರ್ತಾರೆ. ಇವರು ಮಠಾಧಿಪತಿಗಳು, ಮಠದಲ್ಲಿ ಸೇವೆ ಮಾಡೋರು ಅಂತ ನಾವು ಕರಿತೀವಿ. ಇವ್ರನ್ನ ನಾವು ಬ್ರಹ್ಮಚಾರ್ಯಗಳು ಅಂತ ಕೂಡ ಕರಿತೀವಿ, ಬ್ರಹ್ಮಚಾರ್ಯ ಅಂತ ಕೂಡ ಕರಿತೀವಿ. ಇದು ಸನ್ಯಾಸಿಗಳಲ್ಲಿ ಒಂದು ವಿಧ, ಸಾಧುಗಳಲ್ಲಿ ಒಂದು ವಿಧ ಬ್ರಹ್ಮಚರ್ಯ. ಓಕೆನಾ? ಇದು ಮಠಗಳಿಗೆ ಸಂಬಂಧಪಟ್ಟಿದ್ದು ಬ್ರಹ್ಮಚರ್ಯ. ಮದುವೆ ಮಾಡ್ಕೊಳ್ಳದೆ ಬ್ರಹ್ಮಚರ್ಯ ಪಾಲನೆ ಮಾಡಿಕೊಂಡು ವಿದ್ಯಾಭ್ಯಾಸ ಮಾಡೋದು ಅಥವಾ ಮಠಾಧಿಪತಿ ಆಗೋದು, ಇದನ್ನು ಬ್ರಹ್ಮಚರ್ಯ ಅಂತಾರೆ. ನೆಕ್ಸ್ಟು ಇದಾದಮೇಲೆ ಎರಡನೇದು ಬರೋಣ. ಇದು ಮೊದಲನೇದಾಯಿತು. ಎರಡನೇದಕ್ಕೆ ಬಂದರೆ ದೇಶ ಸಂಚಾರಿ, ದೇಶ ಸಂಚಾರಿ, ಲೋಕ ಸಂಚಾರಿ ಅಂತ ಕೂಡ ಕರೀತಾರೆ. ಇವ್ರು ಹೆಂಗಪ್ಪ ಅಂದರೆ ಗಡ್ಡ ಬಿಟ್ಟು ಕೂದಲು ಬಿಟ್ಟು ಬಟ್ಟೆ ಹಾಕ್ಕೊಂಡಿರ್ತಾರೆ, ಸಾಧುಗಳಾಗಿರ್ತಾರೆ, ಸನ್ಯಾಸಿಗಳು ನಮ್ಮ ಥರ ಆಗಿರ್ತಾರೆ. ಇವ್ರು ಹಂಗಂದರೆ ಎಲ್ಲಿ ಒಂದು ದಿನಕ್ಕಿಂತ ಹೆಚ್ಚಾಗಿ, ಒಂದು ರಾತ್ರಿಗಿಂತ ಹೆಚ್ಚಾಗಿ ಇರೋದಿಲ್ಲ ಯಾವ ಊರಿನಲ್ಲೂ. ಪ್ರತಿದಿನ ಒಂದೊಂದು ಊರು ಚೇಂಜ್ ಮಾಡ್ತಾರೆ, ಪ್ರತಿದಿನ ಒಂದೊಂದು ರಾತ್ರಿ ಒಂದೊಂದು ಊರಲ್ಲಿ ಉಳ್ಕೊಳ್ತಾರೆ, ಹೋಗ್ತಾನೇ ಇರ್ತಾರೆ, ಅಲಿತಾನೇ ಇರ್ತಾರೆ. ಇವ್ರನ್ನ ದೇಶ ಸಂಚಾರ ಇರ್ತಾರೆ. ಅಂದರೆ ಭಿಕ್ಷೆ ಬೇಡ್ಕೊಂಡು ತಿನ್ಕೊಂಡು ಎಲ್ಲೋ ಒಂದು ಊರಲ್ಲಿ ಹಾಲ್ಟ್ ಇರ್ತಾರೆ ಒಂದಿನ, ಒಂದು ರಾತ್ರಿ ಹಾಲ್ಟ್ ಇರ್ತಾರೆ ಒಂದೂರಲ್ಲಿ ಅಷ್ಟೇ. ಆಮೇಲೆ ನೆಕ್ಸ್ಟು ಹೋಗ್ತಾ ಇರ್ತಾರೆ ಮುಂದಕ್ಕೆ, ಮತ್ತು ಇನ್ನೊಂದು ರಾತ್ರಿ ಇನ್ನೊಂದು ಊರು, ಇನ್ನೊಂದು ರಾತ್ರಿ ಇನ್ನೊಂದು ಊರು, ಹಾಗೆ. ಇವ್ರನ್ನ ನಾವು ಲೋಕ ಸಂಚಾರಿ ಅಥವಾ ದೇಶ ಸಂಚಾರಿ ಅಂತೀವಿ. ಇವರು ಎರಡನೇ ವಿಧದ ಸನ್ಯಾಸಿ ಸಾಧುಗಳು. ಓಕೆನಾ? ಇನ್ನು ಮೂರನೇ ವಿಧಕ್ಕೆ ಬರೋಣ. ಮೂರನೇ ಟೈಪ್. ಮೂರನೇ ಟೈಪ್ ಯಾವ ರೀತಿಯಪ್ಪ ಅಂದರೆ ಋಷಿಮುನಿಗಳು. ನೀವು ನೋಡಿದ್ರ ಎಲ್ಲೋ ಕಾಡಲ್ಲಿ ಒಂದು ಗುಡಿಸಲಾಕ್ಕೊಂಡು ಒಂದು ಜೋಪಡಿ ಕಟ್ಕೊಂಡು ಅಲ್ಲಿ ಧ್ಯಾನ ತಪಸ್ಸು ಮಾಡ್ಕೊಂಡಿರ್ತಾರೆ ಋಷಿಮುನಿಗಳು ಅಂತೇಳಿ. ಅಲ್ಲಿ ಇವರು ಮದುವೆ ಮಾಡ್ಕೊಂಡಿರ್ಬೋದು, ಮಕ್ಕಳಿರ್ಬೋದು, ಅವ್ರ ಜೊತೆ ಇದ್ದುಕೊಂಡೇ, ಮಕ್ಕಳ ಜೊತೆ ಹೆಂಡತಿ ಜೊತೆ ಇದ್ಕೊಂಡೇ ಏನಾದರೂ ಸಾಧನೆ ಮಾಡೋವಾಗ ಅವರು ಮನೆಯಿಂದ, ಅವ್ರ ಗುಡಿಸಲು ಮನೆಯಿಂದ ಸ್ವಲ್ಪ ದೂರದಲ್ಲಿ ಏಕಾಂಗಿಯಾಗಿ ಕೂತ್ಕೊಂಡು ಧ್ಯಾನ ತಪಸ್ಸು ಮಾಡಿಕೊಂಡು ಏನೋ ಒಂದು ಸಿದ್ಧಿನೋ ತಪಸ್ಸಾಧನೆನೋ ಏನೋ ಒಂದು ಮಾಡ್ಕೊಳ್ತಾರೆ. ಮನೆಯಿಂದಲೇ ಅವ್ರಿಗೆಲ್ಲ ಊಟ ಎಲ್ಲ ಬರ್ತಾ ಇರುತ್ತೆ. ಆದರೆ ಮನೆಯಿಂದ ಸ್ವಲ್ಪ ದೂರದಲ್ಲಿರ್ತಾರೆ, ಒಂದು ಅರ್ಧ ಕಿಲೋಮೀಟ್ರ್ 1 ಕಿಲೋಮೀಟ್ರ್ ದೂರದಲ್ಲಿರ್ತಾರೆ. ಮನೆಯಿಂದನೂ ಊಟ ಬರುತ್ತೆ, ಶಿಷ್ಯರು ತಂದು ಕೊಡ್ತಾರೆ ಯಾರೋ ಒಬ್ಬರು. ಆದರೆ ಹೆಚ್ಚಾಗಿ ಯಾರನ್ನೂ ಜೊತೇಲಿ ಇಟ್ಕೊಳ್ಳಲ್ಲ. ಯಾಕಂದರೆ ದೇವರನ್ನು ಒಲಿಸ್ಕೊಳ್ಳೋಕ್ಕೆ, ಸಿದ್ಧಿಗಳನ್ನು ಮಾಡ್ಕೊಳ್ಳೋಕ್ಕೆ ಏಕಾಂತವಾಗಿ ಏಕಾಂಗಿಯಾಗಿರಬೇಕು, ಆವಾಗಲೇ ಅದು ಸಾಧನೆ ಆಗೋದು. ಜೊತೆಯಲ್ಲಿ ಯಾರ್ಯಾರನ್ನೋ ಇಟ್ಕೊಬಿಟ್ರೆ ಸಾಧನೆ ಆಗಲ್ಲ, ಗೊತ್ತಾಯ್ತಲ್ಲ? ಅದಕ್ಕೆ ಅವರು ಏಕಾಂಗಿಯಾಗಿ ಸಾಧನೆ ಮಾಡ್ತಾರೆ. ಆದರೆ ಹೆಂಡತಿ ಮಕ್ಕಳೆಲ್ಲ ಇರುತ್ತೆ.
ಗೊತ್ತಾಯ್ತಲ್ಲ? ಇದನ್ನು ನಾವು ಗೃಹಸ್ಥಾಶ್ರಮ ಅಂತ ಕೂಡ ಹೇಳ್ತೀವಿ. ಹೆಂಡತಿ, ಮಕ್ಕಳು, ಅಣ್ಣ, ತಮ್ಮ, ಬಂಧು ಬಳಗ ಎಲ್ಲರೂ ಇರ್ತಾರೆ, ಶಿಷ್ಯರು, ಭಕ್ತರು ಎಲ್ಲರೂ ಇರ್ತಾರೆ. ಆದರೆ ಸಾಧನೆ ಮಾಡೋ ಮಾತ್ರ ಬೇರೆ ಕಡೆ ಇರ್ತಾರೆ, ಸ್ವಲ್ಪ ದೂರ. ಮತ್ತು ಸಾಧನೆ ಆದಮೇಲೆ ರಿಟರ್ನ್ ಬರ್ತಾರೆ, ಸಂಸಾರದಲ್ಲೇ ಇರ್ತಾರೆ. ಇವ್ರನ್ನ ನಾವು ಗೃಹಸ್ಥಾಶ್ರಮ ಅಂತೀವಿ. ಅತ್ಯಂತ ಶ್ರೇಷ್ಠವಾದದ್ದು ಈ ಗೃಹಸ್ಥಾಶ್ರಮ, ಶ್ರೇಷ್ಠವಾದ. ಅದಕ್ಕೆ ಎಲ್ಲರೂ ಹೆಂಡತಿ ಮಕ್ಕಳ ಜೊತೆ, ಅಣ್ಣ ತಮ್ಮ ತಂಗಿ ಅಪ್ಪ ಅಮ್ಮ ಬಂಧುಗಳ ಜೊತೆ ಇದ್ಕೊಂಡು ಸಾಧನೆ ಮಾಡಬೇಕು. ಮುಕ್ತಿ ಮಾರ್ಗ, ಮೋಕ್ಷ ಮಾರ್ಗ ಪಡಿಬೇಕು ಅಲ್ವಾ? ಇದು ಶ್ರೇಷ್ಠ ಎಲ್ಲದಕ್ಕಿಂತ. ಯಾವುದು? ಗೃಹಸ್ಥಾಶ್ರಮ. ಇದಕ್ಕೆ ನಾವು ವರ್ಣಾಶ್ರಮಗಳು ಅಂತ ಕರಿತೀವಿ. ನಿಮಗೆ ಇಂಪಾರ್ಟೆಂಟ್ ಮೂರು ಹೇಳಿದ್ದೀನಿ. ಮಠಗಳಲ್ಲಿ ಬ್ರಹ್ಮಚಾರಿಯಾಗಿ ಇದ್ಕೊಂಡು ಹೆಂಡತಿ ಮಕ್ಕಳಿಲ್ಲದೆ ಮಠಾಧಿಪತಿಯಾಗಿ ಸೇವೆ ಮಾಡೋದು, ಸಮಾಜ ಸೇವೆ, ಇದು ಒಂದು. ದೇಶ ಸಂಚಾರಿ, ಒಂದು ಊರಲ್ಲಿ ಒಂದು ರಾತ್ರಿಗೂ ಅಂತ ಹೆಚ್ಚಾಗಿರೋದಿಲ್ಲ, ಒಂದು ಊರಲ್ಲಿ ಒಂದು ದಿನಕ್ಕಿಂತ ಒಂದು ರಾತ್ರಿಗಿಂತ ಹೆಚ್ಚಾಗಿರೋಲ್ಲ, ಹೋಗ್ತಾ ಇರೋದು. ಇದು ಎರಡನೇ ಟೈಪು. ಮೂರನೇ ಟೈಪ್ ಹೇಳಿದೆ, ಸಂಸಾರದಲ್ಲಿ ಇದ್ಕೊಂಡೆ ಹೆಂಡತಿ ಮಕ್ಕಳು ಎಲ್ಲರ ಜೊತೆ ಇದ್ಕೊಂಡೆ ಏನನ್ನಾದರೂ ಆತ್ಮಜ್ಞಾನ, ದೈವಿಜ್ಞಾನ, ಸಿದ್ಧಿಗಳು, ಶಕ್ತಿಗಳು ಪಡಿತಕ್ಕಂಥದ್ದು, ಮುಕ್ತಿ, ಜೀವನ್ಮುಕ್ತಿ, ಮೋಕ್ಷ ಪಡಿತಕ್ಕಂಥದ್ದು. ಇದನ್ನು ಗೃಹಸ್ಥಾಶ್ರಮ ಅಂತೀವಿ. ಮೂರು ಟೈಪ್ ಹೇಳಿದ್ದೀನಿ, ಇನ್ನೂ ಸಾಕಷ್ಟಿದೆ. ಓಕೆ, ನೀವು ಇಷ್ಟು ತಿಳ್ಕೊಂಡ್ರೆ ಸಾಕು. ಗೃಹಸ್ಥಾಶ್ರಮ ಶ್ರೇಷ್ಠ ಎಲ್ಲದಕ್ಕಿಂತ. ಗೊತ್ತಾಯ್ತಲ್ಲ ಇವರೇ? ಯೋಗ ಹೇಳ್ಕೊಡಿ, ಯೋಗ ಹೇಳ್ಕೊಡಿ, ತಪಸ್ಸಾಧನೆ ಹೇಳ್ಕೊಡಿ, ತಪಸ್ಸಾಧನೆ ಹೇಳ್ಕೊಡಿ, ಜಪ ತಪ ಮಾಡೋದು ಹೇಳ್ಕೊಡಿ ಅಂತ ಸಾಕಷ್ಟು ಮಂದಿ ಕಾಮೆಂಟ್ನಲ್ಲಿ ಮಾಡ್ತಾನೇ ಇದ್ದಾರೆ. ನಾನು ಹಂತ ಹಂತವಾಗಿ ಬೇರೆ ಬೇರೆ ರೀತಿ ಹೇಳ್ಕೊಂಡು ಇಲ್ಲಿವರೆಗೂ ಬಂದಿದ್ದೀನಿ. ನಿಮ್ಮಲ್ಲಿ ಸಾಕಷ್ಟು ಮಂದಿ ನನಗೆ ಕೋಪ್ರೇಟ್ ಮಾಡಿದ್ದೀರ. ಈ ಚಾನಲ್ಲು ನಮ್ಮದು ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮ್ಮದು. O Mass NS 2012 ಈ ಚಾನಲ್ ಹೆಸರು. ಈ ಚಾನಲ್ ನಿಮ್ಮದು, ನೀವು ಇಲ್ಲಿವರೆಗೂ ಬೆಳೆಸೀರ, ಮುಂದೆ ಕೂಡ ಬೆಳೆಸ್ತೀರ ಅನ್ನೋ ನಂಬಿಕೆ ನನಗಿದೆ. ಹಾಗೆ ಏನಾದರೂ ಸಲಹೆ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಬರೀರಿ. ಈಗ ಸದ್ಯಕ್ಕೆ ವರ್ಣಾಶ್ರಮಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟು ಹೇಗೆ ತಪಸ್ಸಾಧನೆ ಮಾಡೋದು, ಹೇಗೆ ಯೋಗ ಮಾಡೋದು, ಹೇಗೆ ಸಿದ್ಧಿಗಳು ಮಾಡ್ಕೊಳ್ಳೋದು, ಅದನ್ನು ನಾನು ಜನ್ರಲಾಗಿ ಹೇಳ್ತೀನಿ, ಒಂದಷ್ಟು ಮಾಹಿತಿಯನ್ನು ಕೊಡ್ತೀನಿ. ನೀವು ಹೆಚ್ಚಾಗಿ ತಿಳ್ಕೊಬೇಕು, ಸಾಧನೆ ಮಾಡಬೇಕು ಅಂದರೆ ದೀಕ್ಷೆ ತೊಗೋಬೇಕು, ಅಥವಾ ಆನ್ಲೈನ್ ಕ್ಲಾಸ್ಗೆ ಅಟೆಂಡ್ ಆಗಬೇಕು. ಆನ್ಲೈನ್ ಕ್ಲಾಸ್ಗೆ ಅಟೆಂಡ್ ಆಗಬೇಕು. ನಿಮಗೆ ಯಾವ ಸಮಯದಲ್ಲಿ ಅನುಕೂಲ ಇರುತ್ತೆ, ಡೇನಲ್ಲಿ ಅಥವಾ ನೈಟಲ್ಲಿ ಯಾವ ಸಮಯದಲ್ಲಿ ಅನುಕೂಲ ಇರುತ್ತೆ ಆ ಟೈಮಲ್ಲಿ ನೀವು ಕ್ಲಾಸ್ ತೊಗೋಬೋದು.
ಫೋನ್ ನಂಬರ್ ಕೇಳಿ, ನಂದು ಫೋನ್ ನಂಬರ್ ಕೇಳಿ ಕೊಡ್ತೀನಿ, ಕಾಮೆಂಟ್ ಬಾಕ್ಸಲ್ಲಿ ಕೇಳಿ. ಮತ್ತು ನೀವು ಫೋನ್ ನಂಬರ್ ಕೇಳೋವಾಗ ಯಾವ ವೀಡಿಯೋನಲ್ಲಿ ನೀವು ಕಾಮೆಂಟ್ ಬರೀತೀರಿ, ಫೋನ್ ನಂಬರ್ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ತೀರಿ, ಆ ವಿಡಿಯೋ ಚೆನ್ನಾಗಿ ನೆನಪಿಟ್ಕೊಳ್ಳಿ ದಯವಿಟ್ಟು. ಎಲ್ಲೋ ಒಂದು ಕಡೆ ಕಾಮೆಂಟ್ ಬಾಕ್ಸಲ್ಲಿ ನೀವು ಫೋನ್ ನಂಬರ್ ಕೊಡಿ ಅಂತ ಕೇಳ್ತೀರಾ, ನಾನಂತೂ ಕೊಟ್ಟೇ ಕೊಡ್ತೀನಿ. 98% ಎಲ್ಲರಿಗೂ ಕೊಟ್ಟಿದ್ದೀನಿ. ಆದರೆ ನೀವು ಎಲ್ಲೋ ಒಂದು ವೀಡಿಯೋ ನೋಡ್ತೀರಾ, ಕಾಮೆಂಟ್ ಕೇಳ್ತೀರಾ, ಮತ್ತೆ ಹುಡುಕ್ಲಾಡ್ತಾ ಇರ್ತೀರ ತಿರ್ಗಾ ಇವರು ನಾನು ಕೊಟ್ಟಿಲ್ಲ ಅಂತ ನೀವು ಅನ್ಕೊತೀರ. ಖಂಡಿತ ಎಲ್ಲ ಕೊಟ್ಟಿರ್ತೀನಿ. ಆದರೆ ಯಾವ ವೀಡಿಯೋ ಅಂತ ನೀವು ನೆನಪಿಟ್ಕೋಬೇಕು ಅಥವಾ ಬರೆದಿಟ್ಕೋಬೇಕು ಯಾವ ವೀಡಿಯೋ ಅಂತ. ಆದರೆ ಟೈಟಲ್ ಇರುತ್ತಾ, ಆ ಹೆಸರು ಬರೆದಿಟ್ಕೊಬಿಟ್ರೆ ಮತ್ತು ಅದರಲ್ಲಿ ಹೋಗಿ ನೋಡಿ, ನೀವು ಕಾಮೆಂಟ್ ಬಾಕ್ಸಲ್ಲಿ ಬರೆದಿರ್ತೀರಲ್ಲ, ಅಲ್ಲೇ ನಾನು ನಂಬರ್ ಕೊಟ್ಟಿರ್ತೀನಿ, ಸರಿನಾ? ಓಕೆ ಅವರೇ, ನಿಮಗೆ ಇದು ಸಣ್ಣ ಮಾಹಿತಿ. ಮೂರು ಸನ್ಯಾಸಿಗಳು ಮೂರು ವಿಧದಲ್ಲಿ ಇರ್ತಾರೆ: ಮಠಾಧಿಪತಿ, ದೇಶ ಸಂಚಾರಿ, ಗೃಹಸ್ಥಾಶ್ರಮ ತಿಳಿಸ್ಕೊಟ್ಟಿದ್ದೀನಿ, ಸಾಕಷ್ಟಿದೆ. ಇನ್ನು ನೆಕ್ಸ್ಟ್ ಯೋಗ, ಕುಂಡಲಿನಿ ಯೋಗ, ಕುಂಡಲಿನಿ ಸಾಧನೆ ಬಗ್ಗೆ ಹೇಳ್ಕೊಡ್ತೀನಿ. ಹಂತ ಹಂತವಾಗಿ ಚಕ್ರಗಳು, 7 ಚಕ್ರಗಳಿರುತ್ತೆ, ಅದೆಲ್ಲ ಹಂತ ಹಂತವಾಗಿ ಹೇಳ್ಕೊಡ್ತೀನಿ ಒಂದೊಂದೇ. ಎಲ್ಲವೂ ಜನರಲ್ ಆಗಿರುತ್ತೆ. ನೀವು ಸ್ಪೆಷಲಾಗಿ ಕಲಿಬೇಕಂದ್ರೆ ಆನ್ಲೈನ್ ಕ್ಲಾಸ್ಗೆ ಅಟೆಂಡ್ ಆಗಬೇಕು. ಏನಾದರೂ ಸಾಧನೆ ಮಾಡಬೇಕಂದ್ರೆ ಯೂಟ್ಯೂಬಲ್ಲಿ ಎಲ್ಲ ಹೇಳೋಕ್ಕಾಗಲ್ಲ, ಇಲ್ಲೇನಿದ್ರೂ ಸೋಷಿಯಲ್ ಮೀಡ್ಯಾದಲ್ಲಿ ಎಲ್ಲ ಹೇಳೋಕ್ಕಾಗಲ್ಲ. ಯೋಗ ಸಾಧನೆ ಸಾಕಷ್ಟು ಮಂತ್ರಗಳಿರುತ್ತೆ, ಬೀಜಾಕ್ಷರ ಮಂತ್ರಗಳಿರುತ್ತೆ, ಉಪದೇಶ ಇರುತ್ತೆ, ಎಲ್ಲವೂ ಕೆಲವು ರಹಸ್ಯಗಳು, ಬ್ರಹ್ಮಜ್ಞಾನ ಇರುತ್ತೆ, ಸಿದ್ಧಿಗಳ ಬಗ್ಗೆ ತಿಳಿಸ್ಕೊಡ್ಬೇಕಾಗತ್ತೆ. ಅದಕ್ಕೆ ಸೋಷಿಯಲ್ ಮೀಡ್ಯಾದಲ್ಲಿ ಅಂದರೆ ಯೂಟ್ಯೂಬಲ್ಲೆಲ್ಲ ಹೇಳ್ಕೊಳಕ್ಕಾಗಲ್ಲ. ಜನ್ರಲಾಗಿ ಹೇಳ್ತೀನಿ, ನೀವು ಡೀಪಾಗಿ ಆಳವಾಗಿ ಕಲಿಬೇಕಂದ್ರೆ ಆನ್ಲೈನ್ ಕ್ಲಾಸ್ಗೆ ಅಟೆಂಡ್ ಆಗಿ, ನನ್ನ ನಂಬರ್ ತಗೊಳ್ಳಿ, ಕೇಳಿ, ನಾನು ಕೊಡ್ತೀನಿ. ಓಕೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಾಡ್ಕೊಂಡಿಲ್ಲ ಅಂದರೆ. ಹಾಗೆ ನಿಮಗೆ ಒಳ್ಳೆಯದಾಗಲಿ, ನಿಮ್ಮನ್ನ ಯಾರು ಇಷ್ಟಪಡ್ತಾರೆ ಎಲ್ಲರಿಗೂ ಒಳ್ಳೆಯದಾಗಲಿ ಅವ್ರೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.